ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ ನಮಸ್ಕಾರ. ಅಣ್ಣ ನಮಸ್ಕಾರ ಅಣ್ಣ, ಹೇಳಿ ಅಣ್ಣ.
ನಮಸ್ತೆ. ಇದೊಂದು ಆಲ್ಟೋ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಅಣ್ಣ, ಕಳಿಸ್ಕೊಟ್ಟಿದ್ದೀನಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಅಣ್ಣ, 2010 ಮಾಡಲು ಅಣ್ಣ.
ಏನು ಮಾಡಲ ಇದು?
ಹಾಂ ಅಣ್ಣ, 10 ಮಾಡಲು. AC ಐತೆ ಅಣ್ಣ.
ಓನರ್ ಗಾಡಿ?
ಅಣ್ಣ, ನಾಲ್ಕನೇ ಓನರ್ಲಿ ಐತೆ ಅಣ್ಣ.
ನಾಲ್ಕು ಓನರ್ ಆಗಿದ್ದಾರೆ.
ಹ್ಞೂ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಗಾಡಿದು?
ಹ್ಞೂ ಅಣ್ಣ, ರನ್ನಿಂಗ್ ಐತೆ ಅಣ್ಣ. FC insurance ಎಲ್ಲ ಫ್ರೆಶ್ ಮಾಡ್ಸಿದ್ದೀನಿ ಅಣ್ಣ.
ಹಾಂ, ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಹಾಂ ಅಣ್ಣ, 90,000 ಹೊಡೈತೆ ಅಣ್ಣ.
90,000 ಹೊಡೆಯುತ್ತೆ.
ಹ್ಞೂ ಅಣ್ಣ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ, ಇಂಜಿನ್ ಎಲ್ಲ ಚೆನ್ನಾಗೈತೆ ಅಣ್ಣ, ಗುಡ್ ಕಂಡೀಷನ್ ಐತೆ ಅಣ್ಣ.
ಗಾಡಿದು ಫೀಚರ್ಸ್ ಒಳಗಡೆ?
ಅಣ್ಣ, AC ಐತೆ ಅಣ್ಣ.
ಹಾಂ.
ಪವರ್ ಸ್ಟೇರಿಂಗ್ ಅಣ್ಣ.
AC power
Music system, Sony speaker, seat cover ಎಲ್ಲ ಐತೆ ಅಣ್ಣ.
ನೀಟಾಗೈತೆ.
ಹ್ಞೂ ಅಣ್ಣ.
ಮೈಲೇಜ್ ಎಷ್ಟು ಬರ್ತಾಯಿದೆ ಗಾಡಿ?
ಅಣ್ಣ, 20 ಬರ್ತೈತೆ ಅಣ್ಣ, 20 22 ಬರ್ತೈತೆ ಅಣ್ಣ.
20 25 ಕೊಡ್ತಾ ಇದೆ.
ಹ್ಞೂ ಅಣ್ಣ.
ಯಾವುದೋ ಡೆಂಟು ಕ್ರಾಚಸ್ಸು ಆ ಥರ ಏನಿಲ್ಲ?
ಹಾಂ, ಏನಿಲ್ಲ ಅಣ್ಣ.
ನೀಟಾಗೈತೆ. 2000 ಎಷ್ಟಂದ್ರೆ ಮಾಡಲು?
ಅಣ್ಣ, 2010 ಮಾಡಲು ಅಣ್ಣ.
10 ಮಾಡಲು.
ಹ್ಞೂ ಅಣ್ಣ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಣ್ಣ, ಇದೈತೆ ಅಣ್ಣ, ರೈನ್ ಗಾರ್ಡ್ ಐತೆ.
Wheel caps,
wheel cap ಐತೆ ಅಣ್ಣ.
ಕ್ರೋಮ್ ಮೆಟಲ್ ಎಲ್ಲ ಹಾಕ್ಸಿದ್ದೀರಾ?
ಹಾಂ, ಕ್ರೋಮೇಡೆಲ್ಲ ಹಾಕ್ಸಿದ್ದೀನಿ ಅಣ್ಣ.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್ ಇದು?
ಅಣ್ಣ, ಮೈಸೂರು ಹೆಬ್ಬಾಳು ಅಣ್ಣ.
ಮೈಸೂರು ಹೆಬ್ಬಾಳ ಬರುತ್ತೆ.
ಹ್ಞೂ ಅಣ್ಣ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಅಣ್ಣ, ಇದು 4.90 ಅಲ್ಲ, 1.90 ಹೇಳ್ತೀನಿ.
1.90 ಹೇಳ್ತಾ ಇದ್ದೀರಾ?
ಹ್ಞೂ ಅಣ್ಣ, ನಿಮ್ಮ ಚಾನಲಿಂದ ಬಂದರೆ 5,000 ಬಿಡ್ತೀನಿ ಅಣ್ಣ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹ್ಞೂ, ಗಾಡಿ ಚೆನ್ನಾಗೈತೆ ಅಣ್ಣ, ಏನು ಖರ್ಚು ಮಾಡೋಂಗಿಲ್ಲ, ಪೆಟ್ರೋಲ್ ಹಾಕಿ ಓಡಿಸ್ತಾ ಇರೋದೆ ಅಣ್ಣ.
ಇವಾಗ ಹೇಳ್ತಿರೋದು 1.90.
1.90, 1.85ಕ್ಕೆ ಬಂದರೆ ಅಣ್ಣ, ಗಾಡಿ ಬಂದು ನೋಡಿ, ವೆಹಿಕಲ್ಸ್ ಡೀಲರ್ಸ್ ಚಾನಲಿಂದ ಬಂದರೆ ಅಣ್ಣ, ಹೆಚ್ಚು ಕಮ್ಮಿ ಮಾಡಿ ಬಿಡ್ತೀನಿ ಅಣ್ಣ.
ಹಾಂ. ಕಮ್ಮಿ ಮಾಡಿಕೊಡ್ತೀರಾ. 2010 ಮಾಡಲು, ಓನರ್ ಎಷ್ಟು?
ಅಣ್ಣ, ನಾಲ್ಕನೇ ಓನರಲ್ಲಿ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹ್ಞೂ, FC ಹೊಸ್ತು ಫ್ರೆಶ್ ಮಾಡ್ಸಿದ್ದೀನಿ ಅಣ್ಣ.
ಹ್ಞೂ.
ಇನ್ಸೂರೆನ್ಸ್ ಮಾಡ್ಸಿದ್ದೀನಿ ಅಣ್ಣ, 30 ಗಂಟೆ FC ಐತೆ ಅಣ್ಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
ಹಾಂ ಅಣ್ಣ, ಆಯ್ತು ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡಿಕೊಡ್ತೀನಿ ಅಣ್ಣ.
Thank you.
ಹಾಂ, thank you ಅಣ್ಣ.